ಶ್ರೀ ಗುರುಭ್ಯೋ ನಮಃ. ಶ್ರೀಮಾತ್ರೇ ನಮಃ. ವಾಗೀಶಾದ್ಯ ಸುಮನಸ ಸರ್ವಾರ್ಥಾನಾಮುಪಕ್ರಮೇ ಯಂ ನತ್ವಾ ಕೃತಕೃತ್ಯಾ ಸ್ಯುಃ ತಂ ನಮಾಮಿ ಗಜಾನನಂ. ತುಂಬ ಜನ ನಾವು ಈ ವಿಡಿಯೋ ನೋಡ್ತಾ ಇದ್ದೀವಿ. ನೀವು ಯೂಟ್ಯೂಬ್ದಲ್ಲಿ ವಿಡಿಯೋ ನೋಡ್ತಾ ಇದ್ದೀರಂತಂದರೆ ನೀವು ಎಂಟರ್ಟೈನ್ಮೆಂಟ್ ವಿಡಿಯೋನೂ ನೋಡ್ತಾ ಇರ್ತೀರ. ನೀವು ಎಲ್ಲ ಒಳ್ಳೆ ಡ್ಯಾನ್ಸು, ಸಂಗ್ ಸಿಂಗಿಂಗು ಎಲ್ಲ ವೀಡಿಯೋಸ್ ಎಲ್ಲ ನೋಡ್ತಾ ಇರ್ತೀರ ನೀವು. ಆಮೇಲೆ ನಿಮ್ಗೆ ಖಂಡಿತ ಯಾರೋ ಮೂವಿ ಸ್ಟಾರ್ ನಿಮಗೆ ತುಂಬ ಇಷ್ಟವಾದ ಮೂವಿ ಸ್ಟಾರ್ ಇರ್ತಾರೆ ನಿಮಗೆ. ಈ ಪ್ರಪಂಚದಲ್ಲಿ ಮುಖ್ಯವಾದ ನಮ್ಮ ಭಾರತ ದೇಶದಲ್ಲಿ ನೂರಕ್ಕೆ ತೊಂಬತ್ತೊಂಬತ್ತು ಜನ ತೊಂಬತ್ತೊಂಬತ್ತು ಜನ ಮೂವೀಸ್ ಎಲ್ಲ ನೋಡ್ತಾನೆ ಇರ್ತಾರೆ. ಯಾವುದೋ ಒಂದು ಪರ್ಸೆಂಟ್ ಮಾತ್ರ ಮೂವಿ ನೋಡಲ್ಲ. ಉಳುಕಿದ್ದು ಜನ ಎಲ್ಲ ಮೂವೀಸ್ ನೋಡೋರೆ, ಮೂವಿಯನ್ನು ಫಾಲೋ ಆಗೋರೆ. ಬಟ್ ನಾವು ಮೂವಿ ಇಂಡಸ್ಟ್ರಿದಲ್ಲಿ ಹೋಗಿ ಸೆಟ್ಲ್ ಆಗಬೇಕು, ಮೂವಿ ಇಂಡಸ್ಟ್ರಿದಲ್ಲಿ ನಾವು ಹೈಪ್ ಆಗಬೇಕು. ಏನಾಗಬೇಕು? ನಾವು ಮೂವಿ ನಾವು ಸ್ಟಾರ್ ಆಗಬೇಕು. ಸ್ಟಾರ್ ನನಗೆ ಆಗೋ ಯೋಗ್ಯತೆ ಇದೆಯೇ ಇಲ್ಲ ಗುರುಗಳೇ? ಏನು, ಹೇಗೆ ಸ್ಟಾರ್ ಆಗಬೇಕು? ಸ್ಟಾರ್ ಹೇಗಾಗಬೇಕು ಅಂದರೆ ನಿಮಗೆ ಒಳ್ಳೆ ಗೈಡ್ಲೈನ್ಸ್ ಇರಬೇಕು, ಅದು ಮಾತ್ರ ನಾರ್ಮಲ್ ವಿಷಯನೇ. ಬಟ್ ಇವಾಗಲೇ ಸಹಿತ ನೀವು ಫಿಲ್ಮ್ ಇಂಡಸ್ಟ್ರಿದಲ್ಲಿ ಹೋಗಿ ಕೇಳಿ, ಎಷ್ಟು ಟ್ಯಾಲೆಂಟ್ ಇದ್ದವರು ಸಹಿತ ಸ್ಕ್ರೀನ್ ಹಿಂದ್ಗಡೆನೇ ಕೆಲಸ ಮಾಡ್ತಾ ಇದ್ದಾರೆ, ಆನ್ ಸ್ಕ್ರೀನ್ ಕೆಲಸ ಮಾಡ್ತಾ ಇಲ್ಲ. ನೀವು ಸಿನಿಮಾ ಇಂಡಸ್ ಮೂವಿ ಸ್ಕ್ರೀನ್ದಲ್ಲಿ ನೋಡ್ತಾ ಇರ್ತೀರ, ಏನೂ ಟ್ಯಾಲೆಂಟ್ ಇರಲ್ಲ, ಬಟ್ ಅವರು ಒಳ್ಳೆ ಸ್ಟಾರ್ಡಮ್ ಬಂದುಬಿಡುತ್ತೆ. ಅವ್ರಿಗೆ ಡ್ಯಾನ್ಸ್ ಐತೆ ಸರಿಯಾಗಿ ಮಾಡಲಿಕ್ಕೆ ಆಗ ಬರಲ್ಲ, ಅವರು ಏನು ಏನಂತಾರೆ ಡೈಲಾಗ್ ಡೆಲಿವರಿ ಸಹಿತ ಸರಿಯಾಗಿ ಮಾಡ್ಲಿಕ್ಕೆ ಆಗಲ್ಲ, ಬಟ್ ಅವರು ಒಳ್ಳೆ ಸ್ಟಾರ್ಡಮ್ ಬಂದುಬಿಡುತ್ತೆ. ಆಮೇಲೆ ಒಂದು ಏನೋ ಒಂದು ಫಿಲ್ಮ್ ಇಂಡಿ ಹಿಟ್ ಆಗಿಬಿಡುತ್ತೆ, ಮತ್ತು ಅವರು ಸ್ವಲ್ಪ ಪ್ರಯತ್ನ ಮಾಡ್ತಾರೆ, ಬೇರೆಯವ್ರ ಕಡೆಯಿಂದ ಅವರೆಲ್ಲ ಏನು ಮಾಡಿ ಬಾಡಿ ಬಿಲ್ಡಿಂಗ್ ಮಾಡಿಬಿಟ್ಟೆಲ್ಲ ಆಗಿಬಿಡ್ತಾರೆ. ಹೇಗೆ? ಅದಕ್ಕೆ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಎಲ್ಲ ಹೇಳ್ತಾರೆ, ಏನಿದ್ರು ಎಷ್ಟೇ ಟ್ಯಾಲೆಂಟ್ ಇದ್ದರೂ ಸಹಿತ ಸ್ವಲ್ಪ ಅದೃಷ್ಟ ಇರಬೇಕಪ್ಪ, ಆ ಅದೃಷ್ಟ ಎಲ್ಲಿದೆ ಅಂತ ಹುಡ್ಕೋಣ ಅಂತೇಳಿ ಎಲ್ಲ ಆಲ್ಮೋಸ್ಟ್ ಮೂವಿ ಸ್ಟಾರ್ಸ್ ಎಲ್ಲ ನಮ್ಮ ಹತ್ರ ಬರ್ತಾ ಇರ್ತಾರೆ. ಗುರುಗಳೇ, ಈಗ ನಾವು ನೆಕ್ಸ್ಟ್ ಮೂವಿ ಮಾಡ್ತಾ ಇದ್ದೀವಿ, ಯಾವಾಗ ರಿಲೀಸ್ ಮಾಡಬೇಕು, ಟೈಟಲ್ ಎಂಥದ್ದಿರಬೇಕು, ನಮ್ಮ ಪೇರ್ ಎಂಥದ್ದು ಇಟ್ಕೊಳ್ಬೇಕು, ಯಾವ ಸಮಯಕ್ಕೆ ಸ್ಟಾರ್ಟ್ ಮಾಡಬೇಕು, ಏನಾದರೂ stones ಇಟ್ಕೋಬೇಕಾ, ಏನಾದರೂ ಪೂಜೆ ಮಾಡಿಸ್ಬೇಕಾ, ಇವೆಲ್ಲ ನಮಗೆ ಅದೃಷ್ಟ ಬೇಕು. ಅದು ಸ್ವಲ್ಪ ಅದೃಷ್ಟ ಬೇಕೇ ಬೇಕು. ಆ ಸ್ವಲ್ಪ ಅದೃಷ್ಟ ಇಲ್ಲದೇ ಇದ್ದರೆ ಇದ್ದವರೇ ಇವಾಗಿನ ಮೂವಿ ಇಂಡಸ್ಟ್ರಿಯಲ್ಲಿ. ನೀವು ನೋಡ್ತಾ ಇರ್ತೀರ, ಮೂವಿ ಇಂಡಸ್ಟ್ರಿಯಲ್ಲಿ ಸ್ಟಾರ್ಸ್ ಎಲ್ಲ ಡ್ಯಾನ್ಸ್ ಮಾಡ್ತಾ ಇರ್ತಾರೆ, ಅವ್ರು ಹಿಂದುಗಡೆಯವರು ಡ್ಯಾನ್ಸ್ ಮಾಡ್ತಾ ಇದ್ದಾರೆ, ಇವ್ರಿಗಿಂತ ಪರ್ಫೆಕ್ಟ್ ಹಿಂದ್ಗಡೆ ಡ್ಯಾನ್ಸ್ ಮಾಡ್ತಾರೆ, ಬಟ್ ಅವ್ರು ಸ್ಟಾರ್ಸ್ ಆಗ್ತಾ ಇಲ್ಲ. ಯಾಕೆ? ಸೊ ಅವ್ರಿಗೆ ಸ್ಟಾರ್ ಡಮ್ ಇಲ್ಲ, ಅವ್ರಿಗೆ ಅದು ಬರಬೇಕು, ಯೋಗ್ಯತೆ ಇರಬೇಕು. ಅದಕ್ಕೆ ಮೂವಿ ಇಂಡಸ್ಟ್ರಿದಲ್ಲಿ ಸ್ಟಾರ್ ಆಗಬೇಕು ಅಂದರೆ ಮುಖ್ಯವಾದದ್ದು ರತ್ನಗಳು ಕೆಲವಿರುತ್ತೆ. ಆ ರತ್ನಗಳು ಒಳ್ಳೆ ಪೂಜೆಗಳು ಮಾಡಿಕೊಂಡು ಧಾರಣೆ ಮಾಡಿದ್ರೆ ಮೂವಿ ಇಂಡಸ್ಟ್ರಿ ಸ್ಟಾರ್ಸ್ ಆಗ್ಬೋದು. ಯಾವ ರತ್ನಗಳು ಅಂತಂದರೆ ಆ ರತ್ನಗಳು ಬಂದು ಮುಖ್ಯವಾದದ್ದು ಡೈಮಂಡ್. ಶುಕ್ರಗ್ರಹ ಯೋಗ್ಯತೆ ಚೆನ್ನಾಗಿದ್ದರೆ ಮಾತ್ರ ಫಿಲ್ಮ್ ಇಂಡಸ್ಟ್ರಿದಲ್ಲಿ ಸೂಪರ್ ಟಾಪ್ ಹೋಗ್ಬಿಡ್ತೀರ. ಡೈಮಂಡ್ ಆಮೇಲೆ ಎರಡನೇದು ಬಂದು ರತ್ನ ಗರುಡ ಪಚ್ಚ, ಗಾರುತ್ಮತ, ಎಂಬ್ರಾಲ್ಡ್ ಸ್ಟೋನ್. ಅದು ಎಂಬ್ರಾಲ್ಡ್ ಇಟ್ಕೊಂಡವರು ಚೆನ್ನಾಗಿರುತ್ತೆ. ಇವಾಗ ಮೂವಿ ಇಂಡಸ್ಟ್ರಿದಲ್ಲಿ ಬಾಲಸುಬ್ರಹ್ಮಣ್ಯವ್ರು ನೋಡಿ, ಅವರಿಗೆ ಲಿಟಿಲ್ ಫಿಂಗರ್ಗೆ ಅವ್ರಿಗೂ ಸಹಿತ ನಿಮಗೆ ಇದು ಗರುಡ ಪಚ್ಚ ನೋಡ್ತೀವ್ರ ನೀವು. ಸೊ ಹಾಗೆ ಇನ್ನು ಕೆಲ ತುಂಬ ಸ್ಟಾರ್ಸ್ ಎಲ್ಲ ನೀವು ಎಲ್ಲ ಸ್ಟಾರ್ಸ್ ಎಲ್ಲ ನೋಡಿ ಕಂಪಲ್ಸರಿ ರತ್ನ ಇರುತ್ತೆ ಅವ್ರಿಗೆ. ರತ್ನ ಧಾರಣೆ ಯಾಕಿರಬೇಕಂದ್ರೆ, ಡೈಮಂಡ್ಸ್ ಯಾಕೆ ಇಟ್ಕೋಬೇಕಂದ್ರೆ, ಡೈಮಂಡ್ಸಿಂದ ಆಕರ್ಷಣ ಶಕ್ತಿ ತುಂಬ ಆಗುತ್ತೆ, ಜನ ಆಕರ್ಷಣ ಸಿದ್ಧಿ ಆಗುತ್ತೆ. ಇವಾಗ ನಾನು ಧಾರಣೆ ಮಾಡಿದ್ದು ಸಹಿತ ಡೈಮಂಡು, ಡೈಮಂಡ್ ಸ್ಟೋನ್. ನನ್ನ ಹತ್ರ ಇದು ನನ್ನ ಕಂಪ್ಲೀಟ್ ಇದು ಡೈಮಂಡ್ ಬಂದು ಫೋರ್ಟೀನ್ ಡೈಮಂಡ್ಸ್ ಇದು ಇದು ಲೆವೆನ್ ಡೈಮಂಡ್ಸ್ ನನಗೆ. ಅಂದರೆ ಒಂಬತ್ತು ರತ್ನಗಳು, ಆಮೇಲೆ ಎರಡು ಎರಡು ಆಕಳ ರತ್ನಗಳು, ಹದಿಮೂರು ರತ್ನಗಳಿದೆ ನನ್ನ ಹತ್ರ. ಸೊ ಆಮೇಲೆ ನನ್ನ ಹತ್ರ ಇನ್ನೊಂದು ಇಪ್ಪತ್ತೊಂದು ಒಂಬತ್ತು ರತ್ನಗಳು ಇರ್ ಡೈಮಂಡ್ಸ್ ಇರೋದು ಇನ್ನೊಂದಿದೆ. ಡೈಮಂಡ್ ಅನ್ನೋದು ತುಂಬ ಇಂಪಾರ್ಟೆಂಟ್. ಯಾವುದು ಜನಾಕರ್ಷಣಕ್ಕಾಗಿ ಕರಿಷ್ಮಾ ತಯಾರು ಮಾಡ್ಕೊಳ್ಳಿಕ್ಕೆ ಡೈಮಂಡ್ ಇಂಪಾರ್ಟೆಂಟ್. ಆಮೇಲೆ ಕರಿಷ್ಮಾ ಇದೆ, ಎಲ್ಲ ಇದೆ, ಸಕ್ಸಸ್ ಬರ್ತಾ ಇಲ್ಲ ಹೇಗೆ? ಅದರಲ್ಲಿ ಸಹಿತ ಕನಕಪುಷ್ಯರಾಗ, ಆಮೇಲೆ ಬಂದು ಇಂದ್ರನೀಲಮಣಿ, ಇವೆಲ್ಲ stones ಅಲ್ಲ. ನಾಲ್ಕು ಸ್ಟೋನ್ಸ್ಗಳು ಸಿನಿಮಾ ಇಂಡಸ್ಟ್ರಿಗೆ: ಡೈಮಂಡ್, ಗರುಡಪಚ್ಚ, ಆಮೇಲೆ ಕನಕಪುಷ್ಯರಾಗ, ಇಂದ್ರನೀಲಮಣಿ, ಈ ನಾಲ್ಕು ನಿಮಗೆ ಸ್ಟಾರ್ಡಮ್ ಕೊಡುತ್ತೆ. ಇದರಲ್ಲಿ ನಿಮಗೆ ಯಾವುದು ಸೇರುತ್ತದೆ ಅಂತ ನೀವು ನೋಡಿಕೊಂಡು ಹಾಕ್ಕೊಂಡ್ರೆ perfect, you will become a star. ಇದು ಓಪನ್ ಟ್ರೂ that movie ಇಂಡಸ್ಟ್ರಿದಲ್ಲಿ ಹಣ ಇದ್ದವರು ತುಂಬ ಜನ ಇದ್ದಾರೆ, ಬಟ್ ಅವ್ರಿಗೆ ಸ್ಟಾರ್ಡಮ್ ಸಿಗ್ತಾ ಇಲ್ಲ. ಹಣ ಇಲ್ಲಾರ್ದವರು ಬಂದಿದ್ದಾರೆ, ಅವ್ರಿಗೆ ಸ್ಟಾರ್ಡಮ್ ಸಿಕ್ಕಿದೆ. ಎಕ್ಸಾಂಪಲ್ ಬಂದು ಯಶ್, ಅವನು ತುಂಬ ಸ್ಥಾಯಿದಿಂದ ಬಂದಿದ್ದಾನೆ, ಒಳ್ಳೆಯ ಸ್ಥಾಯಿ, ಕಷ್ಟಪಟ್ಟು ಬಂದಿದ್ದಾನೆ. ಈಗ ಕೆ ಜಿ ಎಫ್ ನೋಡಿದ್ರೆ ನಾನು ಆಶ್ಚರ್ಯಪಟ್ಟಿದ್ದೆ, ಏನು ಆ್ಯಕ್ಟಿಂಗ್, ಪರ್ಫೆಕ್ಟಾಗಿ ಆ್ಯಕ್ಟಿಂಗ್ ಮಾಡ್ತಾನೆ ಆ ಥರ. ಸೊ ಮೂವಿ ಇಂಡಸ್ಟ್ರಿದಲ್ಲಿ ಗಾಡ್ ಫಾದರ್ ಇದ್ದರು, ಫೋರ್ ಫಾದರ್ ಇದ್ದರು, ಬಂದವರು ಅದೊಂದು ದೊಡ್ಡ ಆಶ್ಚರ್ಯವಾದ ವಿಷಯ ಅಲ್ಲ. ಬಟ್ ತೆಳಗಿನ ಸ್ಥಾಯಿಯಿಂದ ಕಷ್ಟಪಟ್ಟು ಮೇಲೆ ಬಂದವರು ಲೈಕ್ ಉಪೇಂದ್ರ, ಸುದೀಪ, ಕಿಚ್ಚ, ಹೀಗೆ ಒಳ್ಳೆ ಸ್ಟಾರ್ಡಮ್ ಇದ್ದವರು ಇದ್ದಾರೆ. ಹೀಗೆ ಸ್ಟಾರ್ಡಮ್ಮನ್ನು ನೀವು ಆಗ ಮಾಡಬೇಕು. ಯಾಕಂದರೆ ಇವಾಗ ಒಂದು ಜನ್ರೇಷನ್ ಹೋಗ್ತಾ ಇದೆ, ಇನ್ನೊಂದು ಜನ್ರೇಷನ್ ಬರ್ತಾ ಇದೆ. ನಿಮ್ಮ ಮಕ್ಕಳು ಇವಾಗ ಯಾರು ಹನ್ನೆರಡು ಹದಿನಾಲ್ಕು ವರ್ಷಗಳಿರೋ ಹುಡುಗರು ಸಹಿತ ಯಾರಿದ್ದಾರೋ ಇವ್ರ ಫ್ಯೂಚರ್ದಲ್ಲಿ ಸ್ಟಾರ್ ಆಗ್ಬೋದು, ಯಾಕೆ ಆಗಬಾರ್ದು? ಇವಾಗ ಇಪ್ಪತ್ತು ಇಂದ ಇಪ್ಪತ್ತರಿಂದ ಮೂವತ್ತು ವರ್ಷದೊಳಗೆ ಮಧ್ಯೆ ಇರೋ ಕೆಲವರೆಲ್ಲ ಯಂಗ್ಸ್ಟರ್ಸ್ ಇದ್ದಾರೆ, ಅವ್ರಿಗೂ ಸಹಿತ ಮೂವಿ ಇಂಡಸ್ಟ್ರಿಯಲ್ಲಿ ಬರಬೇಕಂತಿದೆ. ಮೂವಿ ಇಂಡಸ್ಟ್ರಿದಲ್ಲಿ ಸಕ್ಸಸ್ ಆಗಬೇಕಂದ್ರೆ ಒಂದೇ ಮಂತ್ರ, ಲಕ್. ಲಕ್ ಇದ್ದರೆ ಆಗ್ಬಿಡ್ತೀರ ನೀವು ಸ್ಟಾರ್. ಲಕ್ ಇಲ್ಲದೆ ಇದ್ದರೆ ಮಾತ್ರ ಸ್ಟಾರ್ ಆಗೋದು ಕಷ್ಟ. ಅದೇ ಮೂವಿ ಇಂಡಸ್ಟ್ರಿ. ನೀವು ಬಾಹುಬಲಿ ಪ್ರಭಾಸ್ ನೋಡಿದ್ರೆ, ಪ್ರಭಾಸ್ಗೆ ಹಿಟ್ಟು ಸರಿಯಾಗಿ ಸಿಗಲಿಲ್ಲ, ಬಾಹುಬಲಿಯಿಂದ ಅವ್ರಿಗೆ ಸ್ಟಾರ್ಡಮ್ ಬಂದುಬಿಟ್ಟಿದೆ. ಹೇಗೆ? ಎರಡು ವರ್ಷ ಕಷ್ಟಪಟ್ಟಿದ್ದಾರೆ. ಹೀಗೆ ಎಲ್ಲ ಮೂವಿ ಇಂಡಸ್ಟ್ರಿದಲ್ಲಿ ಸಕ್ಸಸ್ ಆಗಬೇಕು. ಡೈರೆಕ್ಷನ್ ಫೀಲ್ಡ್ ಇದೆ, ಪ್ರೊಡ್ಯೂಸರ್ ಫೀಲ್ಡ್ ಇದೆ. ಟ್ವೆಂಟಿ ಫೋರ್ ಫ್ರೇಮ್ಸ್ದಲ್ಲಿ ನೀವು ಟ್ವೆಂಟಿ ಫೋರ್ ಕ್ರಾಫ್ಟ್ಸ್ದಲ್ಲಿ ನೀವು ಯಾವ ಕ್ರಾಫ್ಟ್ ನಿಮ್ಮದು, ಆ್ಯಕ್ಟಿಂಗ್ ಪಾರ್ಟಾ, ಇಲ್ಲದಿದ್ದರೆ ಡ್ಯಾನ್ಸಾ, ಕೊರಿಯೋಗ್ರಫಿಯಾ, ಇಲ್ಲದಿದ್ದರೆ ಫೈಟ್ಸಾ, ಸ್ಟಂಟ್ಸಾ, ಏನು ನೀವೇನು ಅಂತ ನೀವು ತಿಳ್ಕೊಬೇಕಂತಂದರೆ ಒಳ್ಳೆ ಆಸ್ಟ್ರಾಲಜರ್ ಹತ್ರ ಹೋಗ್ಬೇಕು. ಆ ಆಸ್ಟ್ರಾಲಜರ್ಗೆ ನಾಲೆಡ್ಜ್ ಇರಬೇಕು, ಟ್ವೆಂಟಿ ಫೋರ್ ಕ್ರಾಫ್ಟ್ಸ್ ಮೇಲೆ ನಾಲೆಡ್ಜ್ ಇರಬೇಕು, ಇಲ್ಲದಿದ್ದರೆ ವೇಸ್ಟ್. ಸೊ ನಮಗೆ ಆ ಕ್ರಾಫ್ಟ್ಸ್ ಟ್ವೆಂಟಿ ಫೋರ್ ಕ್ರಾಫ್ಟ್ಸಲ್ಲೇ ನಾಲೆಡ್ಜ್ ಇದೆ. Because ನಾನು ಚೆನ್ನೈ ಲಯೋಲಾ ಕಾಲೇಜ್ನಲ್ಲಿ ನಾನು ಓದ್ಕೊಂಡಿದ್ದೆ. ಸೊ ಆವಾಗ ನಾನು ವಿಕ್ರಮ್ ಅವ್ರನ್ನ ಭೇಟಿಯಾಗಿದ್ದೆ, ಕೆಲವೆಲ್ಲ ಮೂವಿ ಸ್ಟಾರ್ಸ್ನೆಲ್ಲ ನಾನು ಭೇಟಿ ಆಗ್ತಾ ಇರ್ತೀನಿ. ನಾನು ಇರೋದು ಹೈದ್ರಾಬಾದಲ್ಲಿ ಫಿಲ್ಮ್ ನಗರದಲ್ಲಿ. ಸೊ ನನಗೂ ಇಲ್ಲಿ ಪು ಫಿಲ್ಮ್ ನಗರದಲ್ಲಿ ಎಲ್ಲ ಸ್ಟಾರ್ಸ್ ಎಲ್ಲ ಬಂದು ಭೇಟಿ ಆಗ್ತಾರೆ. But I don't reveal their name because they told that keep secret, that please don't tell to every any one, we are your clients. ಯಾಕಂದರೆ ನಾವು ಹೇಳಲ್ಲ, ಅವ್ರ ಸೀಕ್ರೆಟ್ಸ್ ಲೈಫೆಲ್ಲ ನಮ್ಮ ಹತ್ರ ಇರುತ್ತೆ, ನಾವು ಅವ್ರದ್ದು ಸಹಿತ ಲೈಫ್ ಸ್ಟೈಲ್ ಅವ್ರ ಸೀಕ್ರೆಸಿ ನಾವು ಮೇಂಟೈನ್ ಮಾಡ್ತೀವಿ. ಸೊ ಯಾರ ಪ್ರೈವಸಿಯನ್ನು ಅವ್ರು ನಾವು ಮೇಂಟೈನ್ ಮಾಡ್ತೀವಿ. ಸೊ ಇದರಿಂದನೇ ನೀವು ಮೂವಿ ಇಂಡಸ್ಟ್ರಿಯಲ್ಲಿ ಸಕ್ಸಸ್ ಆಗಬೇಕು ಅಂತಂದರೆ ಭೇಟಿ ಆಗ್ಬೋದು ನೀವು. ಆದರೆ ಈ ರತ್ನಗಳನ್ನು ಧಾರಣೆ ಮಾಡ್ಕೋಬೇಕು. ನಿಮ್ಮ ಜಾತಕದಲ್ಲಿ ಯಾವ ಗ್ರಹ ಸರಿಯಾಗಿದೆಯೋ ನೋಡಿಕೊಂಡು ನೀವು ಧಾರಣೆ ಮಾಡಿದ್ರೆ you will become a star. ಸರ್ವೇ ಜನ ಸುಖಿನೋ ಭವಂತು. ಶ್ರೀಮಾತ್ರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.